ಇಂದು ನರಗುಂದದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ರೈತ ಹೋರಾಟಗಾರರನ್ನ, ಆ, ತಾಯಂದ್ರನ್ನ ಹಾಗೂ ಎಲ್ಲ ಮುಖಂಡರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ, ಇವತ್ತು ಯಾಕೆ ಈ ಒಂದು ಸಭೆಯನ್ನು ಇಲ್ಲಿ ನರಗುಂದದಲ್ಲಿ ತುರ್ತಾಗಿ ನಡೆಸಲಿಕ್ಕೆ ಅಂದ್ರೆ, ಮಹದಾಯಿ ಹೋರಾಟ ಭಾಳ ದಿನಗಳಿಂದ ಈ ನರಗುಂದದ ಮೂಲಕ ಏನು ರಾಜ್ಯ ರಾಷ್ಟ್ರ ಮಟ್ಟದೊಳಗೆ ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟ ಕೊನೆಯದು ಇವತ್ತು ನೆರವೇರ್ತೈತಿ ಅನ್ನುವಂಥ ಸಂದರ್ಭದೊಳಗೆ ನಾವೆಲ್ಲ ಆಶಾಭಾವನೆಯೊಳಗೆ ಇದ್ದಂಥ ಸಂದರ್ಭದೊಳಗೆ ಎರಡು ದಿನಗಳ ಹಿಂದೆ ಬೆಳಗಾವಿಯಲ್ಲಿ ಏನೋ ಪರಿಸರವಾದಿಗಳು ಅನ್ನುವಂಥ ಒಂದು ದೊಡ್ಡ ತಂಡ ದೊಡ್ಡ ಪ್ರಮಾಣದ ಶಾಲಾ ಕಾಲೇಜುಗಳ ಮಕ್ಕಳನ್ನ ಕೂಡಿಸ್ಕೊಂಡು ಅಲ್ಲಿ ನಾಗರಿಕರನ್ನು ಕೂಡಿಸಿ ಒಂದು ಬೆಳಗಾವಿ ಪ್ರಮುಖ ನಗರದೊಳಗೆ ರ್ಯಾಲಿ ಮಾಡಿ, ಮಹದಾಯಿ ಯೋಜನೆ ಸಮರ್ಪಕ ಇಲ್ಲ, ಆ ಯೋಜನೆ ಜಾರಿಗೊಳಿಸಬಾರ್ದು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಿ ಒಬ್ಬ ಪೂಜ್ಯರನ್ನು ಕೂಡ ಮುಂದಿಟ್ಟುಕೊಂಡು ಇವತ್ತು ಆ ಮಹದಾಯಿ ಯೋಜನೆ ಆಗಬಾರ್ದು ಅನ್ನುವಂಥ ರೀತಿ ಒಳಗೆ ಒಂದು ಮನವಿಯನ್ನು ಕೊಟ್ಟರು. ನಮಗೆ ಇವತ್ತು ಭಾಳ ದಿನದಿಂದ ಹೋರಾಟ ಮಾಡ್ಕೊಂಡು ಬಂದವ್ರಿಗೆ ನಮಗೆಲ್ಲ ಅದು ಎಂಥ ನೋವಾಗ್ಯದ ಅಂದ್ರೆ, ಎಲ್ಲೋ ಒಂದು ಕಡೆ ಮಹದಾಯಿ ಹೋರಾ ಮಹದಾಯಿ ನೀರು ಇನ್ನು ಸ್ವಲ್ಪ ದಿನದಾಗ ಬರ್ತೈತ್ರಪ್ಪ ಅನ್ನುವಂಥ ಸಂದರ್ಭದೊಳಗೆ ಎಲ್ಲ ನ್ಯಾಯಾಧಿಕರಣದೊಳಗಾತು ಕೋರ್ಟ್ನಾಗಾತು ಯಾವ ಡಿಸ್ಪ್ಯೂಟ್ ಇಲ್ಲ ಅಂತೇಳಿ ಆರಾಮಾಗಿದ್ವಿ. ಆದ್ರೆ ಈ ದಿಢೀರ್ ಅಂತೇಳಿ ಅದಕ್ಕೆ ಎಲ್ಲೋ ಒಂದು ಕಡೆ ಕಲ್ಲು ಹಾಕುವಂಥ ಪ್ರಯತ್ನನ ಅದು ಯಾವುದೋ ಒಂದು ರಾಜಕೀಯ ಪ್ರೇರಿತವಾಗಿರ್ಬೋದು ಅಥವಾ ಮತ್ತೊಂದು ನಾಡದ್ರೋಹಿ ಕೆಲಸ ಇರ್ಬೋದು, ಮಾಡುವಂಥ ವ್ಯಕ್ತಿಗಳು ಸೇರಿಕೊಂಡು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ಯಾರ. ಅದಕ್ಕಾಗಿ ನಾವು ಇವತ್ತು ಕೊನೆ ಹಂತದೊಳಗೆ ಒಂಬತ್ತು ತಾಲೂಕಿನ ನಾಲ್ಕು ಜಿಲ್ಲೆ ಒಂಬತ್ತು ತಾಲೂಕಿನ ರೈತರು ಜಾಗೃತರಾಗಿ ಕೂಡಲೇ ಇವತ್ತು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಒತ್ತಡ ಇರುವಂಥ ಕೆಲಸವನ್ನು ಮಾಡಬೇಕಾಗೈತಿ. ಆ ನಿಟ್ಟಿನೊಳಗೆ ಮೊನ್ನೆ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಧಾರವಾಡದಲ್ಲಿ ಒಂದು ಸಭೆ ಕರೆದು ಅಲ್ಲಿ ಧಾರವಾಡ ಜಿಲ್ಲೆ ಎಲ್ಲ ಸಂಘಟನೆ ಮುಖಂಡರನ್ನು ಸೇರಿಸ್ಕೊಂಡು ಒಮ್ಮತ್ತು ನಿರ್ಧಾರ ಮಾಡೀವಿ. ಆ ಒಂದು ವಿಷಯನ ಈ ಒಂಬತ್ತು ತಾಲೂಕಿನ ರೈತ ಮುಖಂಡರುಗಳಿಗೆ ಹೇಳುವಂಥದ್ದು ಅವಶ್ಯ ಐತಿ. ಏನು ಒಂದು ನಿರ್ಧಾರ ಆಗಿದೆ ಅಂದ್ರೆ, ಹತ್ತನೇ ತಾರೀಕಿಗೆ, ಇದೇ ಬರುವಂಥ ಹತ್ತನೇ ತಾರೀಕಿಗೆ ಧಾರವಾಡ ಒಂದು ಕಲಾಭವನದಲ್ಲಿ ಎಲ್ಲರೂ ಹತ್ತು ಗಂಟೆಗೆ ಸೇರಿ ಅಲ್ಲಿಂದ ರ್ಯಾಲಿ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒಂದು ಒತ್ತಾಯದ ಮನವಿ ಸಲ್ಲಿಸಬೇಕು, ಸರ್ಕಾರಗಳಿಗೆ ಒಂದು ಅಂತಿಮ ಗಡುವು ಕೊಡಬೇಕು ಅನ್ನುವಂಥ ದಿಕ್ಕಿನೊಳಗೆ ನಿರ್ಣಯ ಮಾಡಿದ್ರು. ಆ ದಿಕ್ಕಿನೊಳಗೆ ಏನು ಹೋರಾಟದ ನೆಲ ಐತಿ ಇವತ್ತು ನರಗುಂದ ಇರ್ಬೋದು, ನವಲಗುಂದ ಇರ್ಬೋದು, ಮಹದಾಯಿ ಕಳಸಾ ಬಂಡೂರಿಗೆ ಪ್ರಮುಖ ಸ್ಥಾನಗಳಿವೆ. ಈ ಭಾಗದಿಂದ ಹೆಚ್ಚಿನ ಹೋರಾಟದೊಳಗೆ ತೊಡಗಿರ್ತಕ್ಕಂಥ ರೈತರು, ರೈತ ಮುಖಂಡರು ಹೆಚ್ಚಿನ ಸಂಖ್ಯೆಯೊಳಗೆ ಅವತ್ತಿನ ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಂಡು, ಆ ಹೋರಾಟ ಈ ಜುಲೈ ಇಪ್ಪತ್ತೊಂದಕ್ಕಾಗಲಿ ಒಟ್ಟ ಒಂದು ನಿರ್ದಿಷ್ಟ ಅವಧಿಗೆ ಅದನ್ನು ಯಶಸ್ವಿ ಮಾಡೋದ್ರ ಸಲುವಾಗಿ ನಾವು ಏನಾದ್ರು ಒಂದು ಕಾರ್ಯಚಟುವಟಿಕೆಯನ್ನು ಮತ್ತೊಮ್ಮೆ ಮಾಡ್ಬೇಕಾಗೈತಿ. ಅದಕ್ಕೆಲ್ಲರೂ ಕೈ ಜೋಡಿಸಿ ಅಂತೇಳಿ ವಿನಂತಿ ಮಾಡಿಕೊಂಡು, ಆ ಒಂದು ಹೋರಾಟಕ್ಕೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ನೀವು ಇಲ್ಲಿ ಸೇರಿದಂಥವ್ರು ಸಲಹೆ ಸೂಚನೆ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ.